ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರುವಂಥ ಮಣ್ಣು ರಸ್ತೆ ಇದು ಮೂವತ್ತ ಮೂರು ಅಡಿ ಒಂದು ಚೈನ್ ಮಣ್ಣು ರಸ್ತೆ. ಇದು ವಿಲೇಜಿಂದ ಒಂದೂವರೆ ಕಿಲೋಮೀಟ್ರು ಎರಡು ಕಡೆಯಿಂದ ಬರ್ಬೋದು. ಒಂದು ಈ ಕಡೆ ಚನ್ನಪಟ್ಟಣ ರೋಡಿನ ಕಡೆಯಿಂದ ಒಂದು ಕಡೆಯಿಂದ ಬರ್ಬೋದು, ಕನಕಪುರ ರೋಡಿಂದ ಇನ್ನೊಂದು ಕಡೆಯಿಂದ ಬರ್ಬೋದು. ನೋಡಿ, ಈ ರೋಡ್ ಬಂದು ಮೂವತ್ತ್ಮೂರು ಒಂದು ಚೈನ್ ರೋಡು. ಈಗ ಜಮೀನಿಗೆ ಮಾರಾಟಕ್ಕೆ ಬಂದಿರುವಂಥ ಭೂಮಿ ಇದೆಯೇ ನೋಡಿ, ಇದೇ ಭೂಮಿ ಮಾರಾಟಕ್ಕೆ ಬಂದಿರುವಂಥ ಭೂಮಿ. ಇದು ಒಂದು ಎಕರೆ ಮೂವತ್ತ ಆರು ಕುಂಟೆ ಜಮೀನು. ನೋಡಿ, ಎಂಟ್ರೆನ್ಸ್ ಇದು. South facing land. ಇದೊಂದು ಸ್ವಲ್ಪ ಇದು ಒಂಬತ್ತು ಕುಂಟೆಯಲ್ಲಿ ಮಾತ್ರ ಖಾಲಿ. ಇದಕ್ಕೆ ನೇಪಿಯರ್ ಹುಲ್ಲು ಹಾಕೊಂಡವ್ರೆ. ಒಂದು ಎಂಬತ್ತು ತೆಂಗಿನ ಮರ ಅವೆ, ನೋಡ್ತಾ ಇರ್ಬೋದು. ಮಧ್ಯ ವಯಸ್ಸಿನ ತೆಂಗಿನ ಮರ ಎಲ್ಲ. ಮಧ್ಯ ಮಧ್ಯದಲ್ಲಿ ಟೀಕ್ ಹಾಕಿದ್ದಾರೆ. ಒಂದು ಇಪ್ಪತ್ತೈದು ಮೂವತ್ತು ಟೀಕ್ ಇದೆ. ಒಂದು ಹತ್ತು ಹದಿನೈದು ಬೇವಿನ ಗಿಡ ಇದೆ ದೊಡ್ಡ ದೊಡ್ಡದು. ಒಂದು ಎಂಬತ್ತು ಫಲ ಬರುವಂಥ ತೆಂಗಿನ ಮರ ಇದೆ. ಫಲವತ್ತಾದಂಥ ಮಣ್ಣು. ವಿಲೇಜಿಂದ ಒಂದೂವರೆ ಕಿಲೋಮೀಟ್ರು, ಚನ್ನಪಟ್ಟಣದ ಕಡೆಯಿಂದ ಬರ್ಬೋದು ಮತ್ತು ಕನಕಪುರ ಕಡೆಯಿಂದ ಬರ್ಬೋದು. ಅದ್ಬಸ್ತಾಗಿದೆ, ಸ್ಕೆಚ್ ಪೊಡಿ ಅದ್ಬಸ್ತಾಗಿದೆ ನೋಡಿ. ಕಲ್ಲು ಹಾಕಿದ್ದಾರೆ, ಅದ್ಬಸ್ತಾಗಿ ಕಲ್ಲು ಹಾಕಿದ್ದಾರೆ ನೋಡಿ. ರೀಸೆಂಟಾಗಿ ಅದ್ಬಸ್ತಾಗಿ ಕಲ್ಲು ಹಾಕಿದ್ದಾರೆ. ಸಮದಟ್ಟಾದಂಥ ಭೂಮಿ. ಜಮೀನು ಚೌಕಾಕಾರವಾಗಿದೆ, ವಾಸ್ತುವಿದೆ. ಉತ್ತರ ದಕ್ಷಿಣವಾಗಿದೆ ಜಮೀನು. ಮಧ್ಯ ವಯಸ್ಸಿನ ತೆಂಗಿನ ಮರ ಎಲ್ಲ ಇವೆಲ್ಲ ಕಾಣ್ತಾ ಇರುವೆಲ್ಲ ಮಧ್ಯ ವಯಸ್ಸಿನ ತೆಂಗಿನ ಮರ. ಫಾರ್ಮ್ ಹೌಸ್ಗೆ ಯೋಗ್ಯವಾದಂಥ ಜಾಗ ನೋಡಿ. ನಾಟಿ ತೆಂಗಿನ ಮರ ಇದು, ತಿಪ್ಟೂರ್ ನಾಟಿ ತೆಂಗಿನ ಮರ. ಇದೆಲ್ಲ ತಿಪ್ಟೂರ್ ನಾಟಿ ತೆಂಗಿನ ಮರ. ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಪ್ರಾಪರ್ಟಿ ಇದು. ತೆಂಗು ಮತ್ತು ಟೀಕ್ ನೋಡಿ, ಮಧ್ಯ ಮಧ್ಯದಲ್ಲಿ ಟೀಕ್ ಹಾಕಿದ್ದಾರೆ ಬಾರ್ಡ್ರಲ್ಲೆಲ್ಲ.
ಪಕ್ಕದಲ್ಲೂ ಕೂಡ ತೆಂಗಿನ ತೋಟ ಇದೆ ನೋಡಿ, ಪಕ್ಕದಲ್ಲೂ ತೋಡು ಕೂಡ ತೆಂಗಿನ ತೋಟ. ಇದು ಬೇರೆಯವ್ರದ್ದು. ಇಲ್ಲಿ ಏನು ಕಾಣ್ತಾ ಇದೆ ಇದೆಲ್ಲ ಬೇರೆಯವ್ರದ್ದು ನೋಡಿ. ಇದು ಮಳವಳ್ಳಿ ತಾಲೂಕು ಸೇರಿರುವಂಥ ಪ್ರಾಪರ್ಟಿ, ಹಲಗೂರಿನ ಹತ್ರ ಇರುವಂಥ ಜಾಗ. ಹಲಗೂರಿಂದ ಈ ಜಾಗಕ್ಕೆ ಒಂದು ಐದು ಕಿಲೋಮೀಟ್ರ್ ಆಗ್ತದೆ. ಕನಕಾಪುರ ಮೇನ್ ರೋಡಿಂದ ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ಆಗ್ತದೆ. ಚನ್ನಪಟ್ಟಣ ಮೇನ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಆಗ್ತದೆ. ಈ ಈ ಜಮೀನಿಗೆ ಮೂವತ್ತ್ಮೂರು ಅಡಿ ಅಗಲವಾದಂಥ ಮಣ್ಣು ರಸ್ತೆ, ಇದಕ್ಕೆ ಟಾರ್ ರೋಡ್ ಇಲ್ಲ, ಮಣ್ಣು ರಸ್ತೆ ಮಣ್ಣು ರಸ್ತೆ ಅಗಲವಾದಂಥ ಮಣ್ಣು ರಸ್ತೆ ಇರುವಂಥದ್ದು. ಇವರು ಒಂದು ಕುಂಟೆಗೆ ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಸ್ಲೈಡ್ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿಗೆ ಎಸ್ ಎಲ್ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ಕಾರ. ಬೆಂಗಳೂರಿಂದ ಈ ಜಾಗಕ್ಕೆ ಒಂದು ಎಪ್ಪತ್ತೈದು ಎಪ್ಪತ್ತಾರು ಕಿಲೋಮೀಟ್ರ್ ಆಗ್ತದೆ. ಚನ್ನಪಟ್ಟಣದಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗ್ಬೋದು. ಕನಕಪುರದಿಂದ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಕಿಲೋಮೀಟ್ರ್ ಆಗ್ತದೆ.